ಸಿದ್ಧಾರೂಢ ಅಜ್ಜನ ಜಾತ್ರೆಗೆ ಬರುವ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ. ಸದ್ಗುರುಗಳ rathotsava ಕ್ಕೆ ಭಾರೀ ಗಾತ್ರದ ಹೂವಿನ ಹಾರಗಳನ್ನು ಹಾಕಲಾಗುವುದಿಲ್ಲ. ಭಕ್ತಾದಿಗಳಲ್ಲಿ ವಿನಮ್ರ ವಿನಂತಿ. ಶ್ರೀಮಠದ rathotsava ಕ್ಕೆ ಸುಂದರ ಅಲಂಕಾರ ಮಾಡಲಾಗುತ್ತದೆ. ಆದ್ದರಿಂದ ಸುರಕ್ಷತಾ ದೃಷ್ಟಿಯಿಂದ ಹಾಗೂ ಸದ್ಗುರುಗಳ ಕುಳಿತ ಪವಿತ್ರ ರಥವನ್ನು ಇನ್ನೂ ಮುಂದಿನ ತಲೆ ತಲೆಮಾರಿನವರೆಗೆ ಕಾಪಾಡುವ ದೃಷ್ಟಿಯಿಂದ rathotsava ಕ್ಕೆ ಭಾರೀ ಗಾತ್ರದ ಹೂವಿನ ಹಾರಗಳನ್ನು ಹಾಕಲಾಗುವುದಿಲ್ಲ. ದಯವಿಟ್ಟು ಭಕ್ತಾದಿಗಳು ಸಹಕರಿಸಲು ವಿನಂತಿ. ಸದ್ಗುರುಗಳ rathotsava ಕ್ಕೆ ಉತ್ತತ್ತಿ ಅರ್ಪಣೆ ಮಾತ್ರ ಮಾಡಿ. ಸುಂದರ ಅಲಂಕಾರ ಮತ್ತು ಐತಿಹಾಸಿಕ ತೇರನ್ನು ಕಾಪಾಡಿಕೊಳ್ಳುವ ಕರ್ತವ್ಯ ಹಾಗೂ ಜವಾಬ್ದಾರಿ ನಮ್ಮದಾಗಿದೆ. ದಯವಿಟ್ಟು ಪೇರಲ ಹಣ್ಣು, ನಿಂಬೆಹಣ್ಣು, ಮೋಸಂಬಿ, ಬಾಳೆ, ಕಿತ್ತಳೆ ಹಣ್ಣುಗಳನ್ನು ತೇರಿಗೆ ಎಸೆಯಬೇಡಿ. ಅಜ್ಜನ ತೇರು ನಮ್ಮ ಉಸಿರು. rathotsava ಕ್ಕೆ ನೋವು ಬೇಡ. ಹರ ಹರ ಮಹಾದೇವ. ಮಾಹಿತಿಯನ್ನು ಎಲ್ಲರಿಗೂ ದಯವಿಟ್ಟು ತಲುಪಿಸಿ. ಶ್ರೀಮಠಕ್ಕೆ ಬರುವ ಭಕ್ತರು ತೆಂಗಿನಕಾಯಿಯನ್ನು ಎಲ್ಲೆಂದರಲ್ಲಿ ಒಡೆದು ಅದರ ಪಾವಿತ್ರ್ಯತೆಯನ್ನು ಕೆಡಿಸದೆ ಶ್ರೀಮಠದಲ್ಲಿ ನಿರ್ಮಿಸಿದ ಉಚಿತ ತೆಂಗಿನಕಾಯಿ ಒಡೆಯುವ ಜಾಗವನ್ನು ಉಪಯೋಗಿಸಿ. ಭಕ್ತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಮಠದ ಸುತ್ತಲಿನ ಪರಿಸರವನ್ನು ಸುಂದರ ಸ್ವಚ್ಛತೆಯಿಂದ ಇಟ್ಟುಕೊಳ್ಳುವುದು ಭಕ್ತರ ಕರ್ತವ್ಯವಾಗಿದೆ. ಶ್ರೀಮಠದ ಜಾತ್ರೆಗೆ ಆಗಮಿಸುವ ಪುರುಷರು ಹಾಗೂ ಮಹಿಳೆಯರಿಗೆ ಸಭ್ಯತೆ ವಿಚಾರದಲ್ಲಿ ಒಂದು ವಿನಂತಿ. ದೇವರ ದರ್ಶನಕ್ಕೆ ಬರುವಾಗ ನಮ್ಮ ಹಾಗೂ ನಮ್ಮ ಮಕ್ಕಳ ಉಡುಪುಗಳು ತುಂಬ ಸರಳ ಹಾಗೂ ಸಾಂಪ್ರದಾಯಿಕವಾಗಿರಲಿ ಹಾಗೂ ನಮ್ಮ ಮೊಬೈಲ್ಗಳನ್ನು ಸೈಲೆಂಟ್ ಮೋಡ್ ಅಥವಾ ಸ್ವಿಚ್ ಸ್ವಿಚ್ ಆಫ್ ಮಾಡಿ ಶಾಂತಿ ಹಾಗೂ ಸುವ್ಯವಸ್ಥೆಯನ್ನು ಕಾಪಾಡಿ. ದೇವಸ್ಥಾನದ ಪಾವಿತ್ರ್ಯತೆಯನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿರುತ್ತದೆ. ದಯಮಾಡಿ ಸಹಕರಿಸಿ. ಶ್ರೀಮಠಕ್ಕೆ ಬರುವ ಭಕ್ತಾದಿಗಳು ತಮ್ಮ ಅನುಕೂಲ, ಸಹಾಯ, ಸುರಕ್ಷತೆ, ಸುದ್ದಿ ಸಮಾಚಾರಕ್ಕಾಗಿ ಶ್ರೀಮಠದ ಬಲಭಾಗದಲ್ಲಿರುವ ಪೊಲೀಸ್ ಠಾಣೆ, ಕೇಂದ್ರ ಗ್ರಂಥಾಲಯ, ಲಗೇಜ್ ರೂಮ್ ಹಾಗೂ ಸ್ನಾನಗೃಹ ಮತ್ತು ಶೌಚಾಲಯಗಳನ್ನು ಬಳಸಿ ಸ್ವಚ್ಛತೆಯನ್ನು ಕಾಪಾಡಿ. ಸಿದ್ಧಾರೂಢರ ಜಾತ್ರೆಯಲ್ಲಿ ಶಂಖ, ರುದ್ರಾಕ್ಷಿ, ಮುತ್ತು, ಹವಳ ಇನ್ನೂ ಅನೇಕ ಸಮುದ್ರ ದಡದಲ್ಲಿ ಸಿಗುವ ವಿಭಿನ್ನ ವಸ್ತುಗಳು ಸಿಗುತ್ತವೆ. ಇಂತಹ ಅಂಗಡಿಗಳು ಸದ್ಗುರು ಸಿದ್ಧಾರೂಢರ ಜಾತ್ರೆಯಲ್ಲಿ ತುಂಬ ವಿಶೇಷವಾಗಿ ಕಾಣಸಿಗುತ್ತವೆ. ಇವುಗಳ ಉಪಯೋಗವನ್ನು ಪಡೆಯಿರಿ. ಸಿದ್ಧಾರೂಢರ ಸಾರು ಉಂಡವರಾಗ್ಯಾರ ಪಾರು, ಸಿದ್ಧಾರೂಢರ ಸಾರು ಉಂಡವರಾಗ್ಯಾರ ಪಾರು.
ಪ್ರತಿ ವರ್ಷ ಪಲಾವು, ಮೊಸರನ್ನ, ರೊಟ್ಟಿ ಪಲ್ಯ, ಉಪ್ಪಿಟ್ಟು, ಶಿರಾ, ನೀರು, ತಂಪು ಪಾನೀಯಗಳನ್ನು ಹಂಚುವ ಭಕ್ತರ ನಿಸ್ವಾರ್ಥ ಸೇವೆ ತುಂಬ ಶ್ಲಾಘನೀಯ. ಆದರೆ ಹಂಚುವಾಗ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಿ. ತಿಂದ ಹಾಳೆಗಳನ್ನು, ಪಾನೀಯ ಕುಡಿದ ಗ್ಲಾಸುಗಳನ್ನು ಎಲ್ಲೆಂದರಲ್ಲಿ ಕಾಲಿನಲ್ಲಿ ಬಿಸಾಡದ ಹಾಗೆ ಜಾಗ್ರತೆಯನ್ನು ವಹಿಸಿ. ತಿನ್ನುವ ವಸ್ತುವನ್ನು ತುಳಿದಾಡದ ಹಾಗೆ ನೋಡಿಕೊಳ್ಳಿ. ಹಂಚುವ ಪ್ರಸಾದದೊಂದಿಗೆ ಕಸದ ಬುಟ್ಟಿ ಉಪಯೋಗಿಸಿ. ಪ್ರಸಾದವನ್ನು ಹಂಚುವಾಗ ಸ್ವಚ್ಛತೆ ಬಗ್ಗೆ ಕಾಳಜಿ ಇರಲಿ. ಶ್ರೀ ಸಿದ್ಧಾರೂಢ ಮಠದ ಪ್ರಸಾದ ನಿಲಯ ನಿಲಯದಲ್ಲಿ ಹಿರಿಯ ನಾಗರಿಕರಿಗೆ ಕುಳಿತು ಊಟ ಮಾಡಲು ಆಸನಗಳ ವ್ಯವಸ್ಥೆ ಮಾಡಲಾಗಿದೆ. ಹಿರಿಯರು, ಅನಾರೋಗ್ಯದವರು, ವಯೋವೃದ್ಧರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ವಿನಂತಿ. ದಯವಿಟ್ಟು ಯುವಕರು ಹಾಗೂ ವಯಸ್ಕರರು ಟೇಬಲ್ಗಳನ್ನು ಉಪಯೋಗಿಸಿದೆ ಉಪಯೋಗಿಸದೆ ಕೆಳಗಡೆ ಕುಳಿತು ಪ್ರಸಾದ ಸೇವಿಸಲು ವಿನಂತಿ. ಶ್ರೀಮಠದ ಜಾತ್ರೆಗಾಗಿ ತುಂಬ ವಯಸ್ಕರರು, ಗರ್ಭಿಣಿ ಮಹಿಳೆಯರು, ವಿಕಲಾಂಗ ಚೇತನರು, ಚಿಕ್ಕ ಮಕ್ಕಳನ್ನು ಹೊತ್ತ ಮಹಿಳೆ, ಪುರುಷರು, ಆರೋಗ್ಯ ಸರಿ ಇಲ್ಲದವರು, ಶಾಲಾ ಮಕ್ಕಳು ಹೀಗೆ ಅನೇಕರು ಜಾತ್ರೆಗೆ ಬಂದಾಗ ಆ ದೇವರ ಕೃಪೆಯಿಂದ ಎಲ್ಲ ರೀತಿಯಿಂದಲೂ ಚೆನ್ನಾಗಿ ಇದ್ದ ನಾವು ಅವರಿಗೆ ದರ್ಶನ ಮತ್ತು ಊಟದ ಪಾಳೆಯಲ್ಲಿ ಮೊದಲ ಆದ್ಯತೆಯನ್ನು ನೀಡಿ ಅಲ್ಲಲ್ಲಿ ಕೂಡಲು, ಮಲಗಲು, ವಿಶ್ರಮಿಸಲು ಸ್ಥಳಾವಕಾಶ ಮಾಡಿಕೊಟ್ಟು ಮಾನವೀಯತೆಯನ್ನು ಮೆರೆಯೋಣ. ಎಲ್ಲಿ ಸ್ವಚ್ಛತೆ ಇರುವುದೋ ಅಲ್ಲಿ ಭಗವಂತ ಇರುತ್ತಾನೆ. ಭಕ್ತರು ಯಾವುದೇ ಕಸ ಕಡ್ಡಿ, ಬೇಡವಾದ ವಸ್ತುಗಳನ್ನು ಎಲ್ಲೆಂದರಲ್ಲಿ ಎಸೆಯದೆ ಶ್ರೀಮಠದಲ್ಲಿ ಅಲ್ಲಲ್ಲಿ ಇಟ್ಟಿರುವ ಕಸದ ಡಬ್ಬಿಯಲ್ಲಿ ಕಸವನ್ನು ಹಾಕಿ ಸ್ವಚ್ಛತೆಯನ್ನು ಕಾಪಾಡಿ. ನೀರಿನ ಪಾಕೆಟ್, ಬಾಳೆಹಣ್ಣಿನ ಸಿಪ್ಪೆ, ಪ್ರಸಾದ ತಿಂದ ಎಲೆ, ಚುರುಮರಿ ತಿಂದ ಹಾಳೆಗಳನ್ನು ಸೇರಿದಂತೆ ಗುಟಕ, ಎಲೆ ಅಡಿಕೆ, ತಂಬಾಕು ಉಗಿಯದ ಹಾಗೆ ನೋಡಿಕೊಳ್ಳೋಣ. ಸಿದ್ಧಾರೂಢರ ಸಾರು ಉಂಡವರೆಲ್ಲ ಪಾರು, ಸಿದ್ಧಾರೂಢರ ರೊಟ್ಟಿ ಉಂಡವರೆಲ್ಲ ಗಟ್ಟಿ, ಸಿದ್ಧಾರೂಢರ ಜೋಳಿಗೆ ಜಗತ್ತಿಗೆಲ್ಲ ಹೋಳಿಗೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ. ಒಂದು ಅಗಳು ಅನ್ನದ ಹಿಂದೆ ಅನೇಕ ಜನರ ಪರಿಶ್ರಮ ಇರುತ್ತದೆ. ಶ್ರೀಮಠದಲ್ಲಿ ಪ್ರತಿನಿತ್ಯ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಜಾತಿ ಭೇದ ಮಾಡದೆ ನಿತ್ಯ ಸಾವಿರಾರು ಭಕ್ತರು ಇಲ್ಲಿ ಮಹಾಪ್ರಸಾದವನ್ನು ಭಕ್ತಿಯಿಂದ ಸ್ವೀಕರಿಸುತ್ತಾರೆ. ಶ್ರೀಮಠದಲ್ಲಿ ಸಾಧು ಸಂತರು ಸುತ್ತಲಿನ ಗ್ರಾಮಗಳಲ್ಲಿ ಭಿಕ್ಷಾಟನೆ ಮಾಡಿದ ಹಾಗೂ ಭಕ್ತರು ಕೊಡುವ ಧಾನ್ಯಗಳಿಂದ ಇಲ್ಲಿ ಪ್ರಸಾದ ನಡೆಯುತ್ತದೆ. ದಯವಿಟ್ಟು ಪ್ರಸಾದವನ್ನು ಕೆಡಿಸಿ ತಾಟಿನಲ್ಲಿ ಬಿಡಬೇಡಿ. ಊಟ ಮಾಡುವ ಹಕ್ಕು ಇದೆ, ಆದರೆ ಕೆಡಿಸುವ ಹಕ್ಕು ನಮಗಿಲ್ಲ.
ಜಾತ್ರೆಯ ಸಮಯದಲ್ಲಿ ಮಠದ ಸುತ್ತಲೂ ಸ್ವಚ್ಛತೆಯನ್ನು ಕಾಪಾಡಿ. ಚುರುಮರಿ, ಮಿರ್ಚಿ, ಗಿರ್ಮಿಟ್ ಇನ್ನೂ ಹಲವಾರು ಬಗೆಯ ತಿಂಡಿ ತಿನಿಸುಗಳನ್ನು ತಿಂದು ಹಾಳೆ ಕಸವನ್ನು ಎಲ್ಲೆಂದರಲ್ಲಿ ಬಿಸಾಕಬೇಡಿ. ಸಾಧ್ಯವಾದರೆ ಬಿದ್ದ ಕಸವನ್ನು ಸಂಕೋಚ ಪಡದೆ ದೇವರ ಸೇವೆ ಅಂತೇಳಿ ತಿಳಿದು ತಾವೇ ಎತ್ತಿ ಪಕ್ಕದಲ್ಲಿ ಇದ್ದ ಕಸದ ಬುಟ್ಟಿಗಳನ್ನು ಉಪಯೋಗಿಸಿ ಅದರಲ್ಲಿ ಕಸವನ್ನು ಹಾಕಿ. ನಿಮ್ಮನ್ನು ನೋಡಿದ ಅನೇಕ ಭಕ್ತರು ಇದೇ ರೀತಿ ಮಾಡ್ತಾರೆ. ನೀವು ಇನ್ನೊಬ್ಬರಿಗೆ ಮಾದರಿಯಾಗ್ತೀರಿ. ಆಗ ಆಗುವ ಬದಲಾವಣೆ, ಪರಿವರ್ತನೆ ಊಹಿಸಲು ಸಾಧ್ಯವಿಲ್ಲ. ಸದ್ಗುರುವಿನ ಸಾಕ್ಷಾತ್ಕಾರ ದರ್ಶನ ನೀವು ಇದ್ದಲ್ಲೇ ಆಗುತ್ತದೆ. ಜಾತ್ರೆಗೆ ಬರುವ ಭಕ್ತರಲ್ಲಿ ವಿನಂತಿ, ತುಂಬ ಜನಜಂಗುಳಿಯಿಂದ ಕೂಡಿದ ಜಾತ್ರೆಯಲ್ಲಿ ಪಾಲಕರು ತಮ್ಮ ತಮ್ಮ ಮಕ್ಕಳ ಬಗ್ಗೆ ಜವಾಬ್ದಾರಿ ಹಾಗೂ ಕಾಳಜಿಯನ್ನು ವಹಿಸಬೇಕಾಗ್ತದೆ. ಕೆಲವು ಮಾಹಿತಿಗಳಿವೆ, ಪಾಲಿಸಿ. ಮಕ್ಕಳನ್ನು ಅಪರಿಚಿತರ ಹತ್ತಿರ ಬಿಡಬೇಡಿ. ನಿಮ್ಮದೊಂದು ದೃಷ್ಟಿ ಸದಾ ಮಕ್ಕಳ ಮೇಲೆ ಇರಲಿ. ಪ್ರತಿಯೊಂದರ ಬೆಲೆ ತಿಳಿಯುವುದು ಎರಡು ಬಾರಿ ಮಾತ್ರ. ಒಮ್ಮೆ ಅದನ್ನು ಪಡೆಯುವ ಮೊದಲು, ಇನ್ನೊಮ್ಮೆ ಅದನ್ನು ಕಳೆದುಕೊಂಡಾಗ. ವಿಶೇಷವಾಗಿ ನಿಮ್ಮ ಮಕ್ಕಳ ಕೈಗಳ ಮೇಲೆ ಪೆನ್ನು ಅಥವಾ ಮಾರ್ಕರ್ಗಳಿಂದ ಎರಡು ಬೇರೆ ಬೇರೆ ನೆಟ್ವರ್ಕ್ನ ಮೊಬೈಲ್ ನಂಬರ್ಗಳನ್ನು ನಮೂದಿಸಿ. ಮಕ್ಕಳ ಕೊರಳಲ್ಲಿ ಊರು, ನಗರ, ಮನೆಯ ವಿಳಾಸ, ಮೊಬೈಲ್ ನಂಬರ್, ತಂದೆ ತಾಯಿಯ ಹಾಗೂ ಅಡ್ಡ ಹೆಸರು ಇರುವ ಚೀಟಿಯನ್ನು ಬರೆದು ಕೊರಳಿನಲ್ಲಿ ಹಾಕಿ. ಇವು ಮಕ್ಕಳನ್ನು ಹುಡುಕಲು ಸಹಾಯ ಮಾಡುತ್ತವೆ. ನಿರಂತರವಾಗಿ ಹುಬ್ಬಳ್ಳಿ ಶ್ರೀ ಸಿದ್ಧಾರೂಢರ ಜಾತ್ರೆಗೆ ಬರುವ ಭಕ್ತರನ್ನ ಮಠಕ್ಕೆ ಬರಲು ಹಾಗೂ ಮಠದಿಂದ ತಮ್ಮ ಸ್ವಸ್ಥಾನಕ್ಕೆ ಸುರಕ್ಷಿತವಾಗಿ ಹೋಗಲು ಶ್ರಮಿಸುತ್ತಿರುವ ಹುಬ್ಬಳ್ಳಿ ನಗರದ ಹಾಗೂ ಗ್ರಾಮೀಣ ಭಾಗದ ಮತ್ತು ಎಲ್ಲ ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ತಮ್ಮ ಸೇವೆ ಸದಾಕಾಲವೂ ಹೀಗೆ ಮುಂದುವರೆಯಲಿ. ಭಕ್ತರಿಗಾಗಿ ದುಡಿಯುವ ಸಿಬ್ಬಂದಿಗಳನ್ನು ಭಕ್ತರು ಗೌರವದಿಂದ ನೋಡೋಣ. ಗೌರವದಿಂದ ನೋಡುವ ಭಕ್ತರ ಸುರಕ್ಷತೆಯನ್ನು ಸಿಬ್ಬಂದಿಗಳು ಅಕ್ಕರೆಯ ಪ್ರೀತಿಯಿಂದ ಕಾಣಲಿ. ಜಾತ್ರೆಯಲ್ಲಿ ಅನೇಕ ಬೇರೆ ಬೇರೆ ರಾಜ್ಯಗಳಿಂದ ಗಾಣದ ಆಟ ಆಡಿಸುವವರು, ರುದ್ರಾಕ್ಷಿ, ಶಂಖ, ಮುತ್ತು, ಆಟಿಕೆ ವ್ಯಾಪಾರಿಗಳು ಸೇರಿದಂತೆ ಅನ್ಯ ರಾಜ್ಯದ ಅಜ್ಜನ ಭಕ್ತರು ಕೂಡ ಹುಬ್ಬಳ್ಳಿ ಜಾತ್ರೆಗೆ ಬರುತ್ತಾರೆ. ಅವರಿಗೆ ಭಾಷೆ, ಊಟ, ವಸತಿಗಳ ತೊಂದರೆ ಆಗಬಹುದು. ಆಗ ನಾವೆಲ್ಲರೂ ನಮ್ಮ ಕೈಲಾದ ಸಹಾಯವನ್ನ ಮಾಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಜಾತ್ರೆಯ ನಿಮಿತ್ತ ಶ್ರೀಮಠಕ್ಕೆ ಆಗಮಿಸುವ ಭಕ್ತರ ರಕ್ಷಣೆ ಹಾಗೂ ಶಾಂತಿ ಮತ್ತು ಸುವ್ಯವಸ್ಥೆಗಾಗಿ ಹಗಲಿರುಳು ತಮ್ಮ ಸುಖ ದುಃಖಗಳನ್ನು ಬದಿಗಿಟ್ಟು ಸತತ ಭಕ್ತರ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡು ನಮ್ಮನ್ನು ಸುರಕ್ಷಿತವಾಗಿ ನೋಡಿಕೊಳ್ಳುವ ರಕ್ಷಣಾ ಸಿಬ್ಬಂದಿಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಜಾತ್ರೆಗೆ ಆಗಮಿಸುವ ಭಕ್ತರಿಗಾಗಿ ಪೊಲೀಸ್ ಇಲಾಖೆ ಕೆಲವು ಬದ್ಧ ನಿಯಮ ಹಾಗೂ ಸೂಚನೆಗಳನ್ನು ಕೊಟ್ಟಿರುತ್ತಾರೆ. ವಿರೋಧಿಸದೆ ಅವುಗಳನ್ನು ಪಾಲಿಸೋಣ. ಸೂಚನೆ ನಿಯಮಗಳು ಕಠೋರವಿದ್ದರೂ ಕೂಡ ಸಾರ್ವಜನಿಕರ ಒಳಿತಿಗಾಗಿ ಇರುತ್ತವೆ, ಸಹಕರಿಸಿ. ರಕ್ಷಣೆ ಮಾಡುವ ರಕ್ಷಣಾ ಸಿಬ್ಬಂದಿಗಳಿಗೆ ಗೌರವ ಕೊಡುವುದರ ಜೊತೆಗೆ ಅವರ ಕೆಲಸದಲ್ಲಿ ಕೂಡ ಸಹಾಯ ಮಾಡೋಣ. ಇದು ಪೊಲೀಸರ ಕೆಲಸ ಅನ್ನದೆ ಎಲ್ಲರೂ ಸೇರಿ ನಮ್ಮದೆಂದು ಮಾಡಿದಾಗ ಆಗುವ ಬದಲಾವಣೆ ಬೇರೆಯೇ ಇರುತ್ತದೆ. jaatre ಅಂಗವಾಗಿ ಮಠದ ಸುತ್ತಲಿನ ಆವರಣದಲ್ಲಿ ಕಸಗೂಡಿಸಿ ಬಂದ ಭಕ್ತರಿಗೆ ಸುಂದರ ಸ್ವಚ್ಛ ಪರಿಸರವನ್ನು ಒದಗಿಸುತ್ತಿರುವ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರ ಕೆಲಸ ತುಂಬಾ ಶ್ಲಾಘನೀಯ. ಜಾತ್ರೆಗೆ ಬಂದ ಭಕ್ತರು ಹೆಚ್ಚು ಕಸ ಗಲೀಜು ರಾಡಿ ಮಾಡದೆ ಕಸದ ಬುಟ್ಟಿಗೆ ಕಸ ಹಾಕಿ ಪೌರ ಕಾರ್ಮಿಕರಿಗೆ ಸಹಕರಿಸಿ. ಕಸ ಹಾಕಲು ಸುತ್ತಲಿನ ಕಸದ ಬುಟ್ಟಿಯನ್ನು ಉಪಯೋಗಿಸಿ. ಮಲಮೂತ್ರ ವಿಸರ್ಜನೆಗಾಗಿ ಶೌಚಾಲಯ ಆವರಣದ ಸುತ್ತಲಿನ ಸುಲಭ ಶೌಚಾಲಯವನ್ನು ಉಪಯೋಗಿಸಿ. ಎಲೆ, ಅಡಿಕೆ, ಗುಟಕ, ತಂಬಾಕು, ಧೂಮಪಾನ ಎಲ್ಲೆಂದರಲ್ಲಿ ಉಗುಳಿ ವಾತಾವರಣವನ್ನು ಕೆಡಿಸಬೇಡಿ. ಪರಿಸರದೊಂದಿಗೆ ಪೌರ ಕಾರ್ಮಿಕರನ್ನು ಗೌರವಿಸೋಣ. ಹುಬ್ಬಳ್ಳಿ ಅಜ್ಜನ ಜಾತ್ರೆಗೆ ಹೋದ್ರ ನಮ್ಮ ಮಕ್ಕಳಿಗೆ ಗೋಬಿ, ಪಿಜ್ಜಾ, ಬರ್ಗರ್, ನೂಡಲ್ಸ್ ಅಂತ ಏನೇನಾರ ತಿನ್ನಿಸ್ಬ್ಯಾಡ್ರಿ. ನಾವು ಸಣ್ಣವರಿದ್ದಾಗ ತಿಂದಂಗ ನಮ್ಮ ಮಕ್ಕಳಿಗೂ ಸ್ವಲ್ಪ ಬೆಂಡು ಬೆತ್ತಾಸದ ರುಚಿ ತೋರಿಸ್ರಿ. ಭಕ್ತರ ಮುಷ್ಟಿ ಅಕ್ಕಿಯಿಂದ ಲಕ್ಷಾಂತರ ಭಕ್ತರಿಗೆ ಅನ್ನದಾಸೋಹ ಮಾಡುವ ಶ್ರೀಮಠದ ಉಗ್ರಾಣ ಭಕ್ತಾದಿಗಳು ಕೊಡುವ ಯಾವುದೇ ಆಹಾರ ವಸ್ತುಗಳನ್ನು ಎಷ್ಟೇ ಪ್ರಮಾಣದಲ್ಲಿದ್ದರೂ ಭಕ್ತಿಯಿಂದ ಸ್ವೀಕರಿಸಿ ಭಕ್ತಾದಿಗಳಿಗೆ ಮಹಾಪ್ರಸಾದ ಕೊಡುವ ಶ್ರೀಮಠ ಅಕ್ಷಯ ಪಾತ್ರೆ ನಮ್ಮ ಶ್ರೀಮಠದ ಉಗ್ರಾಣ. ಅಮಾವಾಸ್ಯೆ ಸೇರಿದಂತೆ ಕೆಲವು ವಿಶೇಷ ದಿನಗಳಲ್ಲಿ ಭಕ್ತಾದಿಗಳು ದೇವಸ್ಥಾನದ ಕೆಲವು ಭಾಗಗಳಲ್ಲಿ ಉಪ್ಪು ಸೇರಿದಂತೆ ಕೆಲವು ವಸ್ತುಗಳ ಹರಕೆಯನ್ನು ಸಲ್ಲಿಸಿ ನಿರುಪಯುಕ್ತವಾಗಿ ಶ್ರೀಮಠದ ಪಾವಿತ್ರ್ಯಕ್ಕೆ ಧಕ್ಕೆ ಉಂಟು ಮಾಡಲಾಗುತ್ತಿದೆ. ದಯವಿಟ್ಟು ಹರಕೆ ವಸ್ತುಗಳನ್ನು ಶ್ರೀಮಠದ ಉಗ್ರಾಣ, ಅಡುಗೆ ಮನೆ ಅಥವಾ ಶ್ರೀಮಠದ ಕಚೇರಿಯಲ್ಲಿ ಕೊಟ್ಟು ಉಪಯುಕ್ತವಾಗುವಂತೆ ಸಹಕರಿಸಲು ವಿನಂತಿ. ಭಕ್ತಾದಿಗಳ ಅನುಕೂಲಕ್ಕಾಗಿ ಶ್ರೀಮಠದಲ್ಲಿ ಉಚಿತ ಪಾದರಕ್ಷೆ ಬಿಡುವ ಸ್ಥಳವನ್ನು ಮಾಡಲಾಗಿದೆ. ದಯವಿಟ್ಟು ಉಪಯೋಗಿಸಿ. ಪಾದರಕ್ಷೆಗಳನ್ನು ಶ್ರೀಮಠದ ಆವರಣದಲ್ಲಿ ಎಲ್ಲೆಂದರಲ್ಲಿ ಬಿಟ್ಟು ಅಸಂಬದ್ಧತೆಯಿಂದ ಶ್ರೀಮಠದ ಪಾವಿತ್ರ್ಯಕ್ಕೆ ಮತ್ತು ಶಿಸ್ತಿಗೆ ಧಕ್ಕೆ ಮಾಡಬೇಡಿ. ನಮ್ಮ ದೇವಸ್ಥಾನದ ಪವಿತ್ರತೆ ನಮ್ಮ ಜವಾಬ್ದಾರಿ. ಸಾಧು ಸಂತರ ಭಿಕ್ಷಾಟನೆ, ರೈತ ಭಕ್ತರ ಧಾರಾಳತನ ತುಂಬಲಿ ಮಠದ ಉಗ್ರಾಣ, ನಡೆಯಲಿ ನಿತ್ಯ ದಾಸೋಹ. ರೈತನ ಬಾಳಲ್ಲಿ ಸದಾಕಾಲವೂ ಬೆಳಗಲಿ ನಿತ್ಯ ನಿರಂತರ ಆರೂಢ ಜ್ಯೋತಿ. ಪ್ರಸಾದ ಸ್ವೀಕರಿಸಿದ ಭಕ್ತರ ಮನದಲ್ಲಿ ಹುಟ್ಟಲಿ ನಿರಂತರ ಸೇವಾ ಮನೋಭಾವ.
ಎಲ್ಲರಿಗೂ ಧನ್ಯವಾದಗಳು.